Hello everyone, welcome back to my channel. ಇವತ್ತಿನ ಒಂದು ವಿಡಿಯೋದಲ್ಲಿ ಲೆವೆನ್ ಲೆವೆನ್ portal ಬಗ್ಗೆ, manifestation ಬಗ್ಗೆ ನಿಮ್ಮ ಜೊತೆ ಶೇರ್ ಮಾಡ್ಕೊಳ್ಳೋಣ ಅಂಥೇಳಿ. ತುಂಬ manifestation techniques ಇದೆ ಅವತ್ತು ನೀವು ಮಾಡ್ಬೋದಾದಂಥ ರಿಚುವಲ್ಸ್ಗಳು. ಬಟ್ ಏನಂತ ಅಂದರೆ, ನಾನು ಯಾವಾಗಲೂ ಹೇಳೋ ಹಾಗೆ ನಂಬಿಕೆ ಫಸ್ಟು ಬೇಕೇ ಬೇಕಾಗುತ್ತೆ. ಹಾಗೆ ತುಂಬ ಬಿಗ್ಗೆಸ್ಟ್ portal ಆಗಿರುತ್ತೆ ಇದು. ಅಂದರೆ ವರ್ಷ ಪೂರ್ತಿ ಎಲ್ಲ ಬರುತ್ತೆ, ಒನ್ ಒನ್ ಬರುತ್ತೆ, ಟೂ ಟೂ ಬರುತ್ತೆ. ಸೊ ಯಾರು ಕೂಡ ಅಷ್ಟು ಇದರಷ್ಟು ಯಾರೂ ಅದಕ್ಕೆ ಮಹತ್ವ ಕೊಡೋಲ್ಲ. ಜೊತೆಲಿ ಈ ಒಂದು ಒಂದು manifestation ಏನು ನಂಬರ್ ಇದೆ ಲೆವೆನ್ ಲೆವೆನ್ ಅನ್ನೋದು ತುಂಬ ಅಂದರೆ ತುಂಬ ಜನ ನಂಬ್ತಾರೆ, ಹಾಗೆ ತುಂಬ ನೆರವೇರುತ್ತೆ ಕೂಡ. ಇವತ್ತಿನ ದಿವಸ ನೀವೇನೇನು ಮಾಡ್ತೀರೋ ಅದೆಲ್ಲದನ್ನು ಕೂಡ ನೀವು ಅಂದ್ಕೊಂಡಿದ್ದೆಲ್ಲ ಆಗುತ್ತೆ. ಆ್ಯಂಡ್ ಒಂದು ಬಿಗ್ ನಂಬರ್ ಅಂತಲೇ ಹೇಳ್ಬೋದು. ನೀವು ತುಂಬ ನೋಡೋವಂಥ ನಂಬರ್ ಲೆವೆನ್ ಲೆವೆನ್. ಯಾಕಂದರೆ ನಾವು ಟೈಮ್ ಕೂಡ ಲೆವೆನ್ ಲೆವೆನ್ ನೋಡ್ತಾ ಇರ್ತೀವಿ, ಗಾಡಿಗಳ ಮೇಲೆ ವೆಹಿಕಲ್ ನಂಬರ್ ಲೆವೆನ್ ಲೆವೆನ್ ನೋಡ್ತಾ ಇರ್ತೀವಿ. ಸೊ ಕೆಲವರು ಆ ನಂಬರ್ನ ಸ್ಕ್ರೀನ್ಶಾಟ್ ತಗೊಳ್ತಾರೆ, ಅದನ್ನು ಒಂಥರ ಕ್ಯಾಪ್ಚರ್ ಮಾಡ್ಕೊಳ್ತಾರೆ. ಜೊತೆಲಿ ಆ ನಂಬರ್ ನೋಡಿದಾಗ ಎಲ್ಲರಿಗೂ ಒಂಥರ ಖುಷಿ ಕೂಡ ಫೀಲ್ ಆಗುತ್ತೆ. ಸೊ ಈ ಒಂದು ನಂಬರ್ ನಿಮಗೆ ಇನ್ನೊಂದು ಸಿಂಬಲ್ ಆಗಿರುತ್ತೆ ಅಥವಾ ಸಿಗ್ನಲ್ ಆಗಿರುತ್ತೆ ಯೂನಿವರ್ಸ್ ಕಡೆಯಿಂದ. ಏನಂತ ಅಂದರೆ, ನೀವು ಆ ಟೈಮ್ನಲ್ಲಿ ನೀವೇನು ಯೋಚನೆ ಮಾಡ್ತೀರಾ, ಥಿಂಕ್ ಮಾಡ್ತೀರಾ, ಅದು Manifest ಕೂಡ ಆಗುತ್ತೆ. ಸೊ ಅದಕ್ಕೋಸ್ಕರ ನೀವು ಯಾವಾಗಲೂ ಪಾಸಿಟಿವ್ ಆಗಿ ಥಿಂಕ್ ಮಾಡ್ತಿರೋದು ತುಂಬ ಇಂಪಾರ್ಟೆಂಟ್ ಆಗುತ್ತೆ. ಜೊತೆಲಿ ಲೆವೆನ್ ಲೆವೆನ್ ಅನ್ನೋ ಟೈಮ್ನಲ್ಲಿ ನೀವೇನಾರು ಥಿಂಕ್ ಮಾಡಿದ್ರೆ ಅಥವಾ ಆವಾಗ ನೀವೇನಾದರೂ ರೈಟಿಂಗ್ ಮಾ ಬರೆದಿಟ್ಟರೆ ಸೊ ಅದು ನಿಜ ಆಗುತ್ತೆ ಅಂತ ಎಲ್ಲರೂ ಕೂಡ ನಂಬ್ತಾರೆ. ಹಾಗೆ ತುಂಬ ಜನಕ್ಕೆ ಇದು ಆಗಿದೆ ಕೂಡ. ಸೊ ಮೇನಾಗಿ ಏನು ಬೇಕಂದರೆ ನಮ್ಮ ಪಾಸಿಟಿವ್ ಥಿಂಕಿಂಗ್ ಆಗಿರಬೇಕು. ಸೊ ನಾಳೆ ಆ ಒಂದು ದಿನ ಅಂದರೆ ಎಲ್ಲರೂ ವೇಟ್ ಮಾಡ್ತಿದ್ದಂಥ ದಿನ ಲೆವೆನ್ ಲೆವೆನ್ portal. ತುಂಬ ಥರದ manifestation ನೀವು ಇದರಲ್ಲಿ ಮಾಡ್ಕೊಳ್ಬೋದು. ಹಾಗೆ ನೀವು ಎಷ್ಟು ಥರದ ವಿಶ್ಗಳನ್ನು ಮಾಡ್ಬೋದು ಎಲ್ಲದನ್ನು ಕೂಡ ನಾನು ಇದರಲ್ಲಿ ಶೇರ್ ಮಾಡ್ತೀನಿ ಈ ಒಂದು ವಿಡಿಯೋದಲ್ಲಿ. ಯಾರೆಲ್ಲ ಹೊಸದಾಗಿ ನನ್ನ ಚಾನಲ್ನ ನೋಡ್ತಿದ್ದೀರಾ, ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಪಕ್ಕದಿರೋ ಬೆಲ್ಲೈಕನ್ನ ಪ್ರೆಸ್ ಮಾಡಿ. ಇದರಿಂದ ಹೊಸ ವಿಡಿಯೋ ನೋಟಿಫಿಕೇಶನ್ ನಿಮಗೆ ಸಿಗ್ತಾ ಹೋಗುತ್ತೆ. ಸೊ ಲೆವೆನ್ ಲೆವೆನ್ ಅಂತ ನಂಬರ್ ಹೇಳೋ ಹಾಗೇನೆ ನಿಮಗೆ ನಾಳೆ ಹನ್ನೊಂದು ಗಂಟೆ ಹನ್ನೊಂದು ನಿಮಿಷ ಬೆಳಗ್ಗೆ, ಅಥವಾ ಯಾರು ಕೆಲಸಕ್ಕೆಲ್ಲ ಹೋಗ್ತಾ ಇರ್ತೀರ ಅವರು ರಾತ್ರಿ ಹನ್ನೊಂದು ಗಂಟೆ ಹನ್ನೊಂದು ನಿಮಿಷಕ್ಕೆ ನೀವು ಇದನ್ನು ಮಾಡ್ಬೋದು. ತೀರಾ ನಮಗೆ ಆ ಟೈಮಾಗ ಆಗೋದೇ ಇಲ್ಲ ಅಂತ ಅನ್ನೋರು ನಾರ್ಮಲಾಗಿ ನೀವು ಯಾವ ಟೈಮ್ನಲ್ಲಾದರೂ ಮಾಡ್ಕೊಳ್ಳಿ, ಅಥವಾ ಮಧ್ಯಾಹ್ನ ಒಂದು ಗಂಟೆ ಹನ್ನೊಂದು ನಿಮಿಷಕ್ಕೆ ಮಾಡ್ಕೊಳ್ಳಿ. ರಾತ್ರಿ ನಾನು ಹೇಳ್ದಾಗೆ ಹನ್ನೊಂದು ಗಂಟೆ ಹನ್ನೊಂದು ನಿಮಿಷಕ್ಕೆ ಮಾಡಿದ್ರೆ ತುಂಬ ಒಳ್ಳೆಯದು. ಯಾಕಂದರೆ ಆ ಟೈಮ್ನಲ್ಲಿ ಮೆಡಿಟೇಷನ್ ಕೂಡ ನೀವು ನಿದ್ರೆ ಮಾಡೋ ಟೈಮ್ನಲ್ಲಿ ನೀವೇನು ಮೆಡಿಟೇಷನ್ ಮಾಡ್ತೀರಾ ಅಥವಾ ವಿಜುವಲೈಸ್ ಮಾಡ್ತೀರಾ ಅದು ಕೂಡ ಖಂಡಿತ ನಿಜ ಆಗೇ ಆಗುತ್ತೆ. ಸೊ ಹಾಗೆ ಈ ಲೆವೆನ್ ಲೆವೆನ್ ಅನ್ನೋದೇನಂತ ಅಂದರೆ ಒಂಥರ ಆ ಟೈಮಲ್ಲಿ ಮಾಡೋದು ತುಂಬ ಪವರ್ಫುಲ್ ಅಂತಾರೆ. ಬಟ್ ನಿಮಗೆ ಆಗಿಲ್ಲ ಅಂದರೆ ಸಾಧ್ಯ ಆಗೋ ಟೈಮ್ನಲ್ಲಿ ಕೂಡ ನೀವು ಮಾಡ್ಬೋದು. ಬಟ್ ಏನು ಮಾಡಬೇಕು ಅಂತ ಅಂದರೆ ಹನ್ನೊಂದು ವಿಶ್ನ ನೀವು ಬರಿಬೇಕಾಗುತ್ತೆ, ಅಥವಾ ಒಂದೇ ವಿಶ್ನ ಹನ್ನೊಂದು ಸರಿ ಬರಿಬೇಕಾಗುತ್ತೆ. ಇದು ಕಾಮನ್, ಯಾವಾಗಲೂ Manifest ಮಾಡುವಾಗ ಒಂದೇ ವಿಶ್ನ ಹನ್ನೊಂದು ಸರಿ ಬರೆಯೋದು ಅಥವಾ ಹನ್ನೊಂದು ವಿಶ್ನ ಹನ್ನೊಂದು ಸರಿ ಬರೆಯೋದು. ಅಂದರೆ ಹತ್ತು ಅದನ್ನು ನೀವು ಇವಾಗ ಒಂದು ವಿಶ್ ನೀವೇನಾರು ಅಂದ್ಕೊಂಡಿದ್ದೀರಾ ಅಂದರೆ ಅದನ್ನು ಹನ್ನೊಂದು ಸರಿ ಬರೆದು ಬಿಟ್ಬಿಡೋದು, ಅಥವಾ ಹನ್ನೊಂದು ವಿಶ್ ಇದೆ ಅಂದರೆ ಅದನ್ನು ನೀವು ಹನ್ನೊಂದು ವಿಶ್ಗಳನ್ನು ನೀವು ಬರ್ಕೊಳ್ಬೇಕು ಒಂದು ಶೀಟ್ನಲ್ಲಿ. ಹಾಗೆ ಇದನ್ನು ಹನ್ನೊಂದು ದಿವಸ ಕೂಡ ನೀವು ಬರಿಬೇಕಾಗುತ್ತೆ. ಸೊ ನೀವು ಆಮೇಲೆ ಬರೆದ್ಬಿಟ್ಟು ಬಿಟ್ಬಿಡಿ, ಅಂದರೆ ನೀವು ಕಂಟಿನ್ಯೂಸ್ ಆಗಿ ಬರೀರಿ ಅಂತ ಹೇಳಲ್ಲ. ಹನ್ನೊಂದು ವಿಶ್ನ ಆಗಲಿ ಅಥವಾ ಒಂದೇ ವಿಶ್ನ ಹನ್ನೊಂದು ಸರಿ ಬರೆಯೋದಾಗಲಿ ಅದನ್ನು ಹನ್ನೊಂದು ದಿವಸ ನೀವು ಕಂಟಿನ್ಯೂಸ್ ಆಗಿ ಇದನ್ನು ಮಾಡಬೇಕಾಗುತ್ತೆ. ಸೊ ಮಾಡಿದ್ಮೇಲೆ ನಿಮಗೆ ಗೊತ್ತಾಗುತ್ತೆ, ನಿಮಗೆ ಹನ್ನೊಂದು ದಿವಸದೊಳಗಡೆನೇ ಆಗುತ್ತೆ ಅಥವಾ ಹನ್ನೊಂದು ಗಂಟೆ ಒಳಗಡೆನೇ ಆಗುತ್ತೆ. ಸೊ ನಿಮ್ಮ ವಿಷಯ ಯಾವ ಇದಿರುತ್ತೆ ಅದ್ರ ಮೇಲೆ ಡಿಪೆಂಡ್ ಆಗಿರುತ್ತೆ. ಸೊ ಮ ನೀವು ಬರೆಯುವಾಗ ಏನಂದರೆ ಕಂಪ್ಲೀಟಾಗಿ ನಿಮ್ಮ ಫೋಕಸ್ ನೀವೇನು ಬರೀತಾ ಇದ್ದೀರಾ ನಿಮ್ಮ ವಿಶ್ ಏನಿದೆ ಅದು ಆಗಿದೆ ಅನ್ನೋ ರೀತಿ ನೀವು ಬರೀಬೇಕು. ಆ್ಯಂಡ್ ಕಂಪ್ಲೀಟ್ ನಿಮ್ಮ ಒಂದು ಕಾನ್ಸಂಟ್ರೇಷನ್ ಪೂರ್ತಿ ನಿಮ್ಮ ಬರೀತಿರೋ ಒಂದು ವಿಷಯ ಟಾಪಿಕ್ ಬಗ್ಗೆ ಆಗಿರಬೇಕು. ಸೊ ಬರೆಯುವಾಗ ಗಮನ ಇಟ್ಟು ಬರೀರಿ. ನೀವೇನು ಕೇಳ್ಕೊಳ್ತಾ ಇದ್ದೀರಾ, ಏನು ಬರೀತಾ ಇದ್ದೀರಾ, ಅದು ಆಲ್ರೆಡಿ ಆಗಿದೆ ಅನ್ನೋಷ್ಟು ನೀವು ಫೀಲ್ ಕೂಡ ಅಷ್ಟೇ. ಸುಮ್ಮನೆ ಜಸ್ಟ್ ರೈಟಿಂಗ್ ಅಷ್ಟೇ ಅಲ್ಲ, ನೀವು ಅದನ್ನು ಫೀಲ್ ಮಾಡಬೇಕು. ಆ್ಯಂಡ್ ಅದನ್ನು ನೀವು ಮನಸ್ಸಲ್ಲಿ ವಿಜುವಲೈಸ್ ಮಾಡ್ತಾ ನೀವು ಅದನ್ನು ರೈಟಿಂಗ್ ಮಾಡಬೇಕಾಗತ್ತೆ. ನೆಕ್ಸ್ಟ್ ಬಂದುಬಿಟ್ಟು ನೀವು ಬರ್ದೆಲ್ಲ ಆದಮೇಲೆ ನೀವೇನು ಬರ್ದಿದ್ದೀರಾ ಅದ್ರ ಬಗ್ಗೆ ಮೆಡಿಟೇಷನ್ ಮಾಡಬೇಕಾಗತ್ತೆ ಕೂತ್ಕೊಂಡು. ಅದು ರಾತ್ರಿ ಹೊತ್ತಾದರೂ ಅಷ್ಟೇ, ಬೆಳಗ್ಗೆ ಹೊತ್ತಾದರೂ ಅಷ್ಟೇ. ಬಟ್ ಸೈಲೆನ್ಸ್, ನಾನು ಹೇಳೋದೇನೆಂದರೆ ಸೈಲೆಂಟಾಗಿದ್ದಾಗಲೇ ಬರೆಯಲ್ಲಿ ಏನೂ ಗಲಾಟೆ ಇಲ್ಲದೆ, ನಿಮ್ಗೆ ಯಾರು ಡಿಸ್ಟರ್ಬ್ ಮಾಡೋರು ಇಲ್ಲದೆ ಇರೋ ಟೈಮ್ನಲ್ಲಿ ಬರೆಯೋದಾಗಿರ್ಬೋದು, ವಿಜುವಲೈಸ್ ಮಾಡೋದಾಗಿರ್ಬೋದು, ಅಥವಾ ಮೆಡಿಟೇಷನ್ ಮಾಡೋದಾಗಿರ್ಬೋದು, ಯಾವಾಗಲೂ ಅಷ್ಟೇ ಸ್ವಲ್ಪ ಸೈಲೆಂಟಾಗಿರುವಂಥ ಟೈಮ್ನಲ್ಲಿ ಮಾಡ್ಕೊಳ್ಳಿ. ಸೊ ನಿಮಗೆ ಯಾವಾಗ ಟೈಮ್ ಕ ಸರಿ ಅನಿಸುತ್ತೋ ಆವಾಗ, ಅಥವಾ ನೀವು ಇದನ್ನು ಬರೆದಿದ್ದ ತಕ್ಷಣ ನೀವು ಇನ್ನೂ ಅದೇ ಎನರ್ಜಿನಲ್ಲಿ ಇದ್ದೀರಾ ಅಂದರೆ ಆ ಟೈಮ್ನಲ್ಲಿ ಕೂಡ ನೀವು ಇದನ್ನು ವಿಜುವಲೈಸ್ ಮಾಡ್ಬೋದು. ಸ್ವಲ್ಪ ಹೊತ್ತು ಕೂತ್ಕೊಂಡು ನೀವೇನು ವಿಜುವಲೈಸ್ ಮಾ ನೀವೇನು ಬರೆದಿರ್ತೀರ ಅದನ್ನು ವಿಜುವಲೈಸ್ ಮಾಡಿ. ಆಲ್ರೆಡಿ ನಿಮಗೆ ಸಿಕ್ಕಿದೆ. ಸೊ ಸಿಕ್ಕಿದಾಗ ನೀವು ಎಷ್ಟು ಖುಷಿಯಾಗಿರ್ತೀರ. ಸೊ ನೀವೇನು ಬರೆದಿರ್ತೀರ ಅದರಿಂದ ನೀವು ಏನೇನೆಲ್ಲ ನೆಕ್ಸ್ಟ್ ಸಿಕ್ಕಿದ ಮೇಲೆ ನಿಮಗೆ ಯಾವ ರೀತಿ ನಿಮ್ಮ ಲೈಫ್ ಚೇಂಜ್ ಆಗುತ್ತೆ. ಸೊ ಪ್ರತಿಯೊಂದು ಪಾಸಿಟಿವ್ ಆಗಿ ನೀವು ಅದನ್ನು ಥಿಂಕ್ ಮಾಡೋಕ್ಕೆ ಸ್ಟಾರ್ಟ್ ಮಾಡಿ. ಸೊ ಅದನ್ನು ವಿಜುವಲೈಸ್, ಫಸ್ಟ್ ರೈಟಿಂಗ್ ಆ್ಯಂಡ್ ಅದಾದಮೇಲೆ ವಿಜುವಲೈಸ್ ಮಾಡಬೇಕು. ಅದಾದಮೇಲೆ ಗ್ರ್ಯಾಟಿಟ್ಯೂಡ್ ಹೇಳಿ. ಗ್ರ್ಯಾಟಿಟ್ಯೂಡ್ ಏನಂದರೆ ನೀವು ನಿಮಗೆ ಇದುವರೆಗೂ ಲೈಫ್ನಲ್ಲಿ ಸಿಕ್ಕಿರುವಂಥ ಎಲ್ಲ ಸಿಕ್ಕಿರೋದು, ಆಲ್ರೆಡಿ ಸಿಕ್ಕಿರುವಂಥದ್ದು ನಿಮ್ಮ ಹತ್ರ ಏನೇನಿದೆ ಅದಕ್ಕೆಲ್ಲದಕ್ಕೂ thanks ಹೇಳ್ತಾ, ನೆಕ್ಸ್ಟು ನೀವೇನು ಬರ್ದಿದ್ದೀರಾ ಅದನ್ನು ಕೂಡ ನಿಮಗೆ ನಿಮಗೆ ಆಲ್ರೆಡಿ ಸಿಕ್ಕಿದೆ ಅನ್ನೋ ರೀತಿಯಲ್ಲಿ ನೀವು ಯೂನಿವರ್ಸಿಗೆ thanks ಹೇಳ್ತಾ, ಇದುವರೆಗೂ ನನಗೆ ಎಲ್ಲ ರೀತಿಯಲ್ಲೂ ನಾವು ಅಂದ್ಕೊಂಡಿದ್ದನ್ನೆಲ್ಲ ನೀವು ಪ್ರೊವೈಡ್ ಮಾಡಿದ್ದಕ್ಕೆ ದೇವರಿಗೆ ಒಂದು thanks ಅಂತೇಳಿ ನಿಮ್ಮ ಹತ್ರ ಇರುವಂಥ ಎಲ್ಲ ಒಂದು ವಿಷಯ ವಿಷ ವಿಷಯಗಳಿಗೆ ನೀವು ಅದನ್ನು ದೇವರಿಗೆ thanks ಹೇಳೋದು. ಸೊ ಇದು ತುಂಬ ಅಂದರೆ ತುಂಬ ಇಂಪಾರ್ಟೆಂಟ್ ಆಗುತ್ತೆ. ಯಾಕಂದರೆ ಗ್ರ್ಯಾಟಿಟ್ಯೂಡಿಂದ ನಿಮ್ಮ ಲೈಫ್ ತುಂಬ ಅಂದರೆ ತುಂಬ ಚೇಂಜ್ ಆಗುತ್ತೆ. ಅಂದರೆ ದೇವರು ಈಗ ನೋಡ್ತಾರಂತೆ, ಕೊಟ್ಟು ನೋಡ್ತಾರೆ, ಕಿತ್ಕೊಂಡು ನೋಡ್ತಾರೆ ಅಂತ ಹೇಳ್ತಾರೆ. ಸೊ ಕೊಟ್ಟಾಗ ನಾವು ಮ ಬರೀ ಇಲ್ಲದೆ ಇರೋದ್ರ ಬಗ್ಗೆನೇ ಯಾವಾಗಲೂ ನಾವು ಕೇಳ್ಕೊತಾ ಇರೋದು ಜಾಸ್ತಿ. ಸೊ ಇರೋದು ಏನಿದೆ ನಮ್ಮ ಹತ್ರ ಪಾಸಿಟಿವ್ ಆಗಿ, ಅದಕ್ಕೆ ಫಸ್ಟು ದೇವರಿಗೆ thanks ಹೇಳೋದ್ರಿಂದ ದೇವರು ಇಷ್ಟರಲ್ಲೇ ಇಷ್ಟು ಖುಷಿಯಾಗಿದ್ದಾರೆ, ಇನ್ನೂ ಕೊಡೋಣ ಅಂತ ಹೇಳಿ ಕೊಡ್ತಾರೆ ಅಂತ ಹೇಳ್ತಾರೆ. ಸೊ ಹಾಗೆ ನಿಮ್ಮ ಹತ್ರ ಇರೋದಕ್ಕೆ thanks ಹೇಳಿ ದೇವರಲ್ಲಿ ಬೇಡ್ಕೊಳ್ಳಿ. ಇದೆಲ್ಲದನ್ನು ಕೂಡ ನಿಜ ಆಗಲಿ ಅನ್ನೋದನ್ನು ಕೂಡ ನಿಮ್ಮ ಮನಸ್ಸಲ್ಲಿ ಅದನ್ನು ವಿಜುವಲೈಸ್ ಮಾಡ್ತಾ ಗ್ರ್ಯಾಟಿಟ್ಯೂಡ್ ಹೇಳ್ತಾ ನಿಮ್ಮ ಸ್ಕ್ರಿಪ್ಟ್ ರೈಟಿಂಗ್ ಮಾಡಿ. ಅದಾದಮೇಲೆ ನಾನು ಹೇಳ್ದಾಗೆ ಬೇಲೀಫ್ ಟೆಕ್ನಿಕ್ನ ಕೂಡ ನೀವು ಇದರಲ್ಲಿ ಆ್ಯಡ್ ಮಾಡ್ಕೊಳ್ಬೋದು. ಇವತ್ತಿನ ಒಂದು ವಿಷಯದಲ್ಲಿ ನಾನು ಬೇಲೀಫ್ ಟೆಕ್ನಿಕ್ ಬಗ್ಗೆ ಆಲ್ರೆಡಿ ಒಂದು ಶಾರ್ಟ್ಸ್ ಕೂಡ ಮಾಡಿದ್ದೀನಿ. ಸೊ ಹೋಗಿ ಅದನ್ನು ವಾಚ್ ಮಾಡಿ. ಸೊ ಬೇಲೀಫ್ನ ಮೇಲೆ ನೀವು ಇನ್ಫಿನಿಟಿ ಸಿಂಬಲ್ನ ಬರೆದ್ಬಿಟ್ಟು ನಿಮ್ಮ ಏನು ಒಂದು ವಿಶ್ ಇದೆ ಅದನ್ನು ಅದ್ರ ಮೇಲೆ ಬರ್ಕೊಳ್ಬೇಕಾಗುತ್ತೆ. ಹೆಲ್ತ್ ರಿಲೇಟೆಡ್ ಆಗಿರ್ಬೋದು, ಮನಿ ರಿಲೇಟೆಡ್ ಆಗಿರ್ಬೋದು, ಅಂದರೆ ಫೈನಾನ್ಷಿಯಲ್ ನಿಮಗೆ ಇಷ್ಟು ಅಮೌಂಟ್ ಬೇಕು ಅಂತನೋ, ಅಥವಾ ಫೈನಾನ್ಷಿಯಲ್ ನಿಮಗೆ ಮಂತ್ಲಿ ಇನ್ಕಮ್ ಇಷ್ಟು ಬೇಕು ಅಂತನೋ, ಅಥವಾ ಒಂದು ಮನೆ ಕಟ್ಟಬೇಕಾಗಿರುತ್ತೆ ಅಂತನೋ, ಪ್ರತಿಯೊಂದು ಏನೇ ವಿಷಯ ಇದ್ರೂ ನೀವು ಇದನ್ನು ಬೇಲೀಫ್ ಮೇಲೆ ಬರೆದ್ಬಿಟ್ಟು ನೀವು ಲೆವೆನ್ ಲೆವೆನ್ ಟೈಮ್ನಲ್ಲಿ ರಾತ್ರಿ ಆದರೂ ಎಷ್ಟು ಆಯಿತು, ಬೆಳಗ್ಗೆ ಆದರೂ ಆಯಿತು, ಅದನ್ನು ಬರ್ನ್ ಮಾಡಿ ಯೂನಿವರ್ಸ್ನಲ್ಲಿ ಬ್ಲೋ ಮಾಡಿ ಬಿಡೋದ್ರಿಂದ ನಿಮ್ಮ ವಿಶ್ ನಿಮ್ಮ ವಿಶ್ ತುಂಬಾ ಬೇಗ ನೆರವೇರುತ್ತೆ. ಯಾಕಂದರೆ ಬೇಲೀಫ್ ಟೆಕ್ನಿಕ್ ತುಂಬ ಪವರ್ಫುಲ್ ಆ್ಯಂಡ್ ಅದು ಟೆಸ್ಟೆಡ್ ರೆಮಿಡಿ ಅಂತಲೇ ಹೇಳ್ಬೋದು. ತುಂಬ ಜನ ಇದನ್ನು ಪ್ರಯೋಗ ಮಾಡಿದ್ದಾರೆ ಆ್ಯಂಡ್ ಅದನ್ನು ಚೆನ್ನಾಗಾಗಿದೆ, ಒಳ್ಳೆ ರಿಸಲ್ಟ್ ಬಂದಿದೆ ಅಂತ ಕೂಡ ಹೇಳಿದ್ದಾರೆ. ಸೊ ನೀವು ಬೇಲೀಫ್ ಟೆಕ್ನಿಕ್ನ ಕೂಡ ನೀವು ಇದರಲ್ಲಿ ಮಾಡ್ಬೋದು. ಆ್ಯಂಡ್ ಲೆವೆನ್ ವಿಶಸ್ನ ನೀವೇನು ಬರಿತೀರಾ, ನಾನು ಆವಾಗಲೇ ಹೇಳಿದಾಗೆ ನೀವು ರೈಟಿಂಗ್ ಮಾಡಿರುವಂಥ ಲೆವೆನ್ ವಿಶಸ್ನ ಕೂಡ ನೀವು ಬರ್ನ್ ಮಾಡಿ ಯೂನಿವರ್ಸ್ನಲ್ಲಿ ಬ್ಲೋ ಮಾಡಿ ಬಿಟ್ಬಿಡ್ಬೋದು ನಾಳೆನೇ. ಅಥವಾ ಬರಿತೀನಿ ಅಂದರೆ ಲೆವೆನ್ ಡೇಸ್ ಕೂಡ ಇದನ್ನು ಬರಿಬೋದು, ಅಥವಾ ಅದನ್ನು ಪಿಲ್ಲೋ ಕೆಳಗಡೆ ಇಟ್ಕೊಂಡು ಕೂಡ ನೀವು ಅದನ್ನು ಮಲಗಬೇಕು. ಅದಾದಮೇಲೆ ಲೆವೆನ್ ಡೇಸ್ ಆದಮೇಲೆ ನೀವು ಅದನ್ನು ಬರ್ನ್ ಮಾಡಿ ಅದನ್ನು ಯೂನಿವರ್ಸ್ನಲ್ಲಿ ಬ್ಲೋ ಮಾಡಿ ಬಿಡ್ಬೋದು. ಸೊ ಈ ಒಂದು ಟೆಕ್ನಿಕ್ ಕೂಡ ನೀವು ಇದನ್ನು ನಾಳೆ ಫಾಲೋ ಮಾಡ್ಬೋದು. ಬಟ್ ನಿಜವಾಗ್ಲೂ ತುಂಬ powerful day, don't miss this day ಅಂತ ಹೇಳ್ತಾ, ಈ ವಿಡಿಯೋ ಇಷ್ಟ ಆದರೆ ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ ಅಂತ ಹೇಳ್ತಾ thank you so much for watching. Take care, bye.